Adhva ಟಿವಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸೂರ್ಯಪ್ರವೀಣ್. ವೀಕ್ಷಕರೇ, ವಾರದ ಹಿಂದಿನ ಘಟನೆ, ಅಕ್ರಮವಾಗಿ ರಾಜಸ್ಥಾನದಿಂದ ತಿನ್ನಲು ಯೋಗ್ಯವಲ್ಲದ ಮಾಂಸ ಸರಬರಾಜು, ಅದನ್ನ ಪುನೀತ್ ಕೆರೆಹಳ್ಳಿ ಅವರು ಪ್ರಶ್ನೆ ಮಾಡ್ತಾರೆ. ಆ ನಂತರ ಪ್ರಶ್ನೆ ಮಾಡಿದ ಪುನೀತ್ ಕೆರೆಹಳ್ಳಿ ಅವರ ವಿರುದ್ಧವೇ ಎಫ್ I ಆರ್ನ ದಾಖಲು ಮಾಡಿ ಅವರನ್ನ ಜೈಲಿಗೆ ಕಳಿಸುವಂತ ಕೆಲಸ ಆಗುತ್ತೆ. ಆ ನಡುವೆ ವಿಚಾರಣೆಯ ನೆಪದಲ್ಲಿ ಅವರ ಮೇಲೆ ದೌರ್ಜನ್ಯವನ್ನು ಎಸಗ್ತಾರೆ. ಆ ನಂತರ ಪುನೀತ್ ಕೆರೆಹಳ್ಳಿ ಅವರಿಗೆ ಜೈಲಿನಿಂದ ಬಿಡುಗಡೆ ಆಗ್ತಾರೆ ಬೇಲ್ ಮೂಲಕ. ಆ ನಂತರ ಪುನೀತ್ ಕೆರೆಹಳ್ಳಿಯವರ ಬೆಂಬಲಕ್ಕಾಗಿ ಪ್ರತಾಪ್ ಸಿಂಹ ಅವರು ಹಾಗೂ ಹರೀಶ್ ಪೂಂಜಾ ಅವರು ಎ ಸಿ ಪಿ ಚಂದನ್ ಅವರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾರೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಯ ಎದುರುಗಡೆ. ಇದೆಲ್ಲವೂ ಗೊತ್ತಿರುವಂಥ ವಿಚಾರವೇ. ಈಗ ನಾನು ಹೇಳೋದಕ್ಕೆ ಹೊರಟಿರುವಂಥ ವಿಚಾರ, ಹರೀಶ್ ಪೂಂಜಾ ಅವರು ಬಸವೇಶ್ವರ ನಗರ ಪೊಲೀಸ್ ಠಾಣೆಯ ಎದುರುಗಡೆ ಬಂದು ಎ ಸಿ ಪಿ ಚಂದನ್ ಅವರನ್ನ ಏನು ದೌರ್ಜನ್ಯ ಎಸಗಿರ್ತಾರೆ, ಆ ಕಾರಣಕ್ಕಾಗಿ ಪ್ರಶ್ನೆ ಮಾಡೋಕೆ ಹೊರಟ್ರೆ ಕೆ ಪಿ ಸಿ ಸಿಯ ಕಾರ್ಯದರ್ಶಿಯೊಬ್ಬ ರಕ್ಷಿತ್ ಶಿವರಾಮ್ ಎಂಬ ವ್ಯಕ್ತಿ ಹರೀಶ್ ಪೂಂಜಾ ಅವರ ವಿರುದ್ಧವೇ ಹರಿಹಾಯೋದಕ್ಕೆ ಶುರು ಮಾಡ್ತಾರೆ. ಬೆಳ್ತಂಗಡಿಯಲ್ಲಿ ಮಳೆಗೆ ನೆರೆಗೆ ಸಿಕ್ಕು ಸಾಕಷ್ಟು ಜಾಗ ಹಾಗೂ ಬೆಳ್ತಂಗಡಿಯ ಸುಮಾರಷ್ಟು ಆಸ್ತಿ ಪಾಸ್ತಿಗಳು ಹಾನಿಯಾಗಿದ್ದಾವೆ. ಈ ಸಂದರ್ಭದಲ್ಲಿ ಹರೀಶ್ ಪೂಂಜಾ ಅವರು ಬೆಳ್ತಂಗಡಿಯಲ್ಲಿ ಇರೋದನ್ನ ಬಿಟ್ಟು ಬೆಂಗಳೂರಿನಲ್ಲಿ ಪುನೀತ್ ಕೆರೆಹಳ್ಳಿಯವರ ಜೊತೆಯಲ್ಲಿ ಪುನೀತ್ ಕೆರೆಹಳ್ಳಿಯವರನ್ನ ನಿಂದಿಸ್ತಾರೆ ರಕ್ಷಿತ್ ಶಿವರಾಮ್ ಅವರು, ಥರ್ಡ್ ರೇಟೆಡ್ ರೋಗ್ ಎಂದು, ಮೂರನೇ ದರ್ಜೆಯ ಕ್ರಿಮಿನಲ್ ಎಂದು ನಿಂದಿಸ್ತಾರೆ. ಯಾವ ಆಧಾರವನ್ನ ಇಟ್ಕೊಂಡು ನಿಂದಿಸ್ತಾರೋ ಅದು ಗೊತ್ತಾಗ್ತಾ ಇಲ್ಲ ನಮಗೆ. ಅವ್ರು ಹೇಳ್ತಾರೆ ವೇಶ್ಯವಾಟಿಕೆ ದಂಧೆಯಲ್ಲಿ ಪಾಲುದಾರರಾಗಿದ್ರು, ಕೊಲೆ ಕೇಸ್ ಇದೆ ಅವರ ಮೇಲೆ ಅಂತ. ಪ್ರೂವ್ ಆಗಿದ್ದನ್ನ ನೀವು ಪ್ರೂವ್ ಮಾಡಿ ರಕ್ಷಿತ್ ಶಿವರಾಮ್ ಅವರೇ, ಆ ನಂತರ ಅದನ್ನ ನೀವು ಹೇಳೋದಕ್ಕೆ ಅರ್ಹರಾಗಿರ್ತೀರಿ. ಹಾಗೆ ಈ ರಕ್ಷಿತ್ ಶಿವರಾಮ್ ಅವರು ಪುನೀತ್ ಕೆರೆಹಳ್ಳಿ ಅವ್ರನ್ನ ನಿಂದಿಸುವುದರ ಜೊತೆಗೆ ಹರೀಶ್ ಪೂಂಜಾ ಅವ್ರಿಗೆ ಹೇಳ್ತಾರೆ, ಹರೀಶ್ ಪೂಂಜಾ ಅವರು ಬೆಳ್ತಂಗಡಿಯಲ್ಲಿ ಇಲ್ಲ, ಕಾಣೆಯಾಗಿದ್ದಾರೆ, ಅವ್ರನ್ನ ದಯವಿಟ್ಟು ಹುಡುಕಿ ಕೊಡಿ. ಬೆಳ್ತಂಗಡಿಯ ಜನತೆಯ ಜೊತೆಗೆ ನಿಲ್ಲದೆ ಬೆಂಗಳೂರಿಗೆ ಹೋಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಬೆಂಗಳೂರಿನಲ್ಲಿ ಅಂತ. ಮಾನ್ಯ ರಕ್ಷಿತ್ ಶಿವರಾಮ್ ಅವರೇ, ಒಂದು ಸಾಮಾನ್ಯ ಜ್ಞಾನ ಇರಬೇಕು ಅಂತ ಹೇಳ್ತೀನಿ ನಾನು ನಿಮಗೆ. ಒಬ್ಬ ಶಾಸಕನಿಗೆ ಬೆಂಗಳೂರಿನಲ್ಲಿ ಏನ್ ಕೆಲಸ ಇರುತ್ತೆ? ಒಬ್ಬ ಶಾಸಕರಾದವರು ಯಾಕೆ ವಿಧಾನಸೌಧಕ್ಕೆ ಹಾಜರಾಗಬೇಕು? ಇವೆಲ್ಲವೂ ಬೇಸಿಕ್ ಆದ ವಿಚಾರಗಳು, ದಯವಿಟ್ಟು ತಿಳ್ಕೊಳ್ಳಿ. ತಾವು ಎಂಬತ್ತ ಮೂರು ಸಾವಿರ ವೋಟ್ಗಳನ್ನ ಪಡೆದಿದ್ದವರು ಅಂತ ನೀವೇ ಹೇಳ್ತೀರಿ. ಆ ಎಂಬತ್ತು ಮೂರು ಸಾವಿರ ಜನಕ್ಕೆ ಜಸ್ಟಿಫಿಕೇಶನ್ ಕೊಡೋದಕ್ಕಾದ್ರೂ ಈ ಒಂದು ಸಾಮಾನ್ಯ ಜ್ಞಾನವನ್ನ ನೀವು ತಿಳ್ಕೋಬೇಕು. ಒಬ್ಬರು ಶಾಸಕರು ಯಾವ ಕಾರಣಕ್ಕೆ ವಿಧಾನಸೌಧಕ್ಕೆ ಬರ್ತಾರೆ, ಯಾವ ಕಾರಣಕ್ಕೆ ಬೆಂಗಳೂರಿಗೆ ಬರ್ತಾರೆ, ಅಲ್ಲಿ ಏನೇನು ಚರ್ಚೆಗಳು ನಡೀತವೆ ಆ ಕಲಾಪದಲ್ಲಿ, ಅವೆಲ್ಲವನ್ನ ನೀವು ಮನಗೊಳ್ಳಬೇಕು ಅಂತ ಹೇಳ್ತೀನಿ.
ಇಲ್ಲ ಸಲ್ಲದ ಆರೋಪವನ್ನ ನೀವು ಹರೀಶ್ ಪೂಂಜಾ ಅವರ ಮೇಲೆ ಮಾಡೋದಕ್ಕೂ ಮುಂಚೆ ಅವರು ಮಾಡಿರುವಂತಹ ಸತ್ಕಾರ್ಯಗಳನ್ನ ನಾವು ನಮ್ಮ ಚಾನೆಲ್ ಮೂಲಕ ತೋರಿಸ್ತೀವಿ. ಆ ವಿಡಿಯೋ ಈಗ ಪ್ರಸಾರ ಆಗುತ್ತೆ, ನೋಡಿ. ಅದರೊಂದಿಗೆ ನೀವು ಹೇಳ್ತಾ ಹೋಗ್ತೀರಿ, ಹರೀಶ್ ಪೂಂಜಾ ಅವರು ಬೆಳ್ತಂಗಡಿಯಲ್ಲಿ ಇಲ್ಲ, ಇಲ್ಲಿಯ ಜನತೆ ಜೊತೆಗೆ ನಿಲ್ತಾ ಇಲ್ಲ, ಬೇಕಾಬಿಟ್ಟಿಯಾಗಿ ಬೆಂಗಳೂರಿನಲ್ಲಿ ತಿರುಗಾಡ್ತಿದ್ದಾರೆ, ಅವರು ಕಾಣೆಯಾಗಿದ್ದಾರೆ, ಅವ್ರನ್ನ ಹುಡುಕಿ ಕೊಡಿ. ಇವೆಲ್ಲವನ್ನ ನೀವು ಹೇಳುವ ಅವಶ್ಯಕತೆ ಇತ್ತ? ಜನತೆಯ ಮುಂದೆ ಹೀರೋ ಆಗದಿದ್ರೆ ನಿಜವಾದ ವಿಚಾರಗಳನ್ನ ಹೇಳಿ. ಯಾವ ಕಾರಣಕ್ಕಾಗಿ ಹರೀಶ್ ಪೂಂಜಾ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ? ಅದರೊಂದಿಗೆ ಯಾವ ಕಾರಣಕ್ಕಾಗಿ ಪುನೀತ್ ಕೆರೆಹಳ್ಳಿ ಅವರನ್ನ ನಿಂದಿಸ್ತಾ ಇದ್ದೀರಿ ಥರ್ಡ್ ರೇಟೆಡ್ ರೋಗ್ ಎಂದು? ನಿಮ್ಗೇನ್ ಹಕ್ಕಿದೆ? ನಿಮ್ಗೇನ್ ಗೊತ್ತಿದೆ? ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ? ನೀವು ಆರೋಪ ಮಾಡ್ತೀರಿ ವೇಶ್ಯಾವಾಟಿಕೆ ದಂಧೆಯ ವಿಚಾರವಾಗಿ, ಕೊಲೆ ಕೇಸಿನ ವಿಚಾರವಾಗಿ. ಆ ಕೇಸಿನ ಬಗ್ಗೆ ನಿಮಗೇನು ಮಾಹಿತಿ ಇದೆ? ದಯವಿಟ್ಟು ಕೊಡಿ ದಾಖಲೆಯನ್ನ. ಸುಮ್ ಸುಮ್ಮನೆ ಇನ್ನೊಬ್ಬರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನ ಯಾಕೆ ಮಾಡ್ತೀರಿ ರಕ್ಷಿತ್ ಶಿವರಾಮ್ ಅವರೇ? ನೀವೊಬ್ರು ಕಾರ್ಯದರ್ಶಿಯಾಗಿ ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ಇದನ್ನ ಜನತೆ ಕೇಳ್ತಾ ಇದೆ, ನಾವು ಕೇಳ್ತಾ ಇಲ್ಲ. ಹರೀಶ್ ಪೂಂಜಾ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದ ನಂತರ ಕ್ಷೇತ್ರಕ್ಕೆ ಏನೇನು ಕೊಡುಗೆಯನ್ನ ಕೊಟ್ಟಿದ್ದಾರೆ ಎಂಬುದನ್ನ ನಾವು ಹೇಳ್ತಾ ಹೋಗ್ತೀವಿ. ದಯವಿಟ್ಟು ಅದನ್ನ ಮನವರಿಕೆ ಮಾಡಿಕೊಂಡು ನಿಮ್ಮ ಮಾತುಗಳನ್ನ ಬದಲಾಯಿಸ್ಕೊಳ್ಳಿ ಅಂತ ಈ ಮೂಲಕ ನಾವು ಹೇಳ್ತೇವೆ.
ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾ ಅವರು ತಾವು ಶಾಸಕರಾದ ನಂತರ ಮಾಡಿರುವಂತಹ ಸಾಮಾಜಿಕ ಕಾರ್ಯಗಳು. ಎರಡ್ ಸಾವಿರದ ಹತ್ತೊಂಬತ್ತರ ಪ್ರವಾಹದ ಸಂದರ್ಭ ಬೆಳ್ತಂಗಡಿಯ ಜನತೆಯ ಜೊತೆ ನಿಂತು ಗಂಜಿ ಕೇಂದ್ರವನ್ನು ಬದಲಾಯಿಸಿ ಕಾಳಜಿ ಕೇಂದ್ರವನ್ನಾಗಿಸಿ ಸಂತ್ರಸ್ತರ ಆರೈಕೆ. ಎರಡ್ ಸಾವಿರದ ಹತ್ತೊಂಬತ್ತರ ಪ್ರವಾಹ ಸಂದರ್ಭ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಯಡಿಯೂರಪ್ಪನವರನ್ನು ಕರೆಸಿ ಮನೆ ಕಳೆದುಕೊಂಡವರಿಗೆ ಐದು ಲಕ್ಷ ರು ಘೋಷಣೆ. ಪ್ರಕೃತಿ ವಿಕೋಪದಿಂದ ಸಂಪೂರ್ಣ ಹಾನಿಗೀಡಾದ ಪ್ರದೇಶಗಳ ಪುನರ್ ನಿರ್ಮಾಣಕ್ಕಾಗಿ ಕಾಳಜಿ ಬೆಳ್ತಂಗಡಿ ಫ್ಲಡ್ ರಿಲೀಫ್ ಫಂಡ್ ಸಹಕಾರದಿಂದ ಸರ್ಕಾರದ ವತಿಯಿಂದ ಎರಡು ಪಾಯಿಂಟ್ ಐದು ಕೋಟಿಗೂ ಹೆಚ್ಚು ಹಣ ಸಂಗ್ರಹಿಸಿ ಸಂತ್ರಸ್ತರಿಗೆ ನೀಡಲಾಗಿದೆ. ಬದುಕು ಕಟ್ಟೋಣ ತಂಡದೊಂದಿಗೆ ಚಾರ್ಮಡಿ ಪ್ರದೇಶದ ಪುನರ್ ನಿರ್ಮಾಣ, ನೆರೆ ಸಂತ್ರಸ್ತರಿಗೆ ಪರಿಹಾರ ಒದಗಿಸಲು ಅವಿರತ ಶ್ರಮ, ತಾಲೂಕಿಗೆ ಮೂರು ಸಾವಿರ ಕೋಟಿ ರುಗೂ ಅಧಿಕ ಅಭಿವೃದ್ಧಿ ಯೋಜನೆ, ಬೆಳ್ತಂಗಡಿ ತಾಲೂಕಿನ ಇತಿಹಾಸದಲ್ಲಿ ರಸ್ತೆ ಸೇತುವೆಗಳ ಅಭಿವೃದ್ಧಿ, ಬೆಳ್ತಂಗಡಿ ಕ್ಷೇತ್ರದಲ್ಲಿ ಸುಸಜ್ಜಿತ ಬಸ್ ನಿಲ್ದಾಣ, ಬೆಳ್ತಂಗಡಿ ಕ್ಷೇತ್ರದಲ್ಲಿ ಸುಸಜ್ಜಿತ ಗ್ರಂಥಾಲಯ ನಿರ್ಮಾಣ. ಈ ಅವಧಿಯಲ್ಲಿ ಕಾಂಗ್ರೆಸ್ಸಿಂದ ಯಾವುದೇ ರೀತಿಯ ಅನುದಾನ ಬಿಡುಗಡೆ ಆಗಲಿಲ್ಲ, ಆದರೂ ಕೂಡ ನಿರ್ಮಾಣ. ಬೆಳ್ತಂಗಡಿಯನ್ನು ನವ ಬೆಳ್ತಂಗಡಿಯನ್ನಾಗಿ ಪರಿವರ್ತಿಸಲು ಪಣ, ಅಂಬೇಡ್ಕರ್ ಭವನ ನಿರ್ಮಾಣ, ಕ್ರೀಡಾಂಗಣ ನಿರ್ಮಾಣ, ಮಾದರಿ ಶಾಲೆ ನಿರ್ಮಾಣ. ಈ ಅವಧಿಯಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿಲ್ಲ.
ತಾಲೂಕಿನಲ್ಲಿ ನೂರಕ್ಕೂ ಹೆಚ್ಚು ಕಿಂಡಿ ಅಣೆಕಟ್ಟು ನಿರ್ಮಾಣ. ಕೊಕ್ಕಡ ಬಳಿ ಬೆಳ್ತಂಗಡಿ ಟು ಬೆಂಗಳೂರು ಸಂಪರ್ಕಿಸಲು ಎಪ್ಪತ್ತೈದು ಕೋಟಿ ರು ವೆಚ್ಚದಲ್ಲಿ ಸೇತುವೆ ನಿರ್ಮಾಣ. ತಾಲೂಕಿನ ಇತಿಹಾಸದಲ್ಲಿಯೇ ಪ್ರಥಮವಾಗಿ ಮುಗೇರಡ್ಕ ಎಂಬಲ್ಲಿ ಇನ್ನೂರ ನಲವತ್ತು ಕೋಟಿ ರು ವೆಚ್ಚದಲ್ಲಿ ಏತ ನೀರಾವರಿ ಯೋಜನೆ. ತಾಲೂಕಿನ ಪ್ರತಿ ಗ್ರಾಮಗಳ ರಸ್ತೆ ಸೇತುವೆ ಅಭಿವೃದ್ಧಿ. ತಾಲೂಕಿನಲ್ಲಿ ಕೃಷಿ ಕ್ಷೇತ್ರದ ಅಭಿವೃದ್ಧಿಗೆ ಹಾಗೂ ತಾಲೂಕಿನಲ್ಲಿ ಕೃಷಿ ಕ್ಷೇತ್ರದ ಅಭಿವೃದ್ಧಿಗೆ ಹಾಗೂ ತಾಲೂಕಿಗೆ ವಿದ್ಯುತ್ ಪೂರೈಕೆಯಾಗಲು ಮೂವತ್ತ ಮೂರು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ರು ವೆಚ್ಚದಲ್ಲಿ ಐನೂರ ಮೂವತ್ತೆಂಟು ವಿದ್ಯುತ್ ಪರಿವರ್ತಕಗಳ ಅಳವಡಿಕೆ. ಕೊರೋನಾ ಸಂದರ್ಭದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಆಹಾರ ಕಿಟ್ ವಿತರಣೆ. ಕೊರೋನಾ ಸಂದರ್ಭದಲ್ಲಿ ಜನರಿಗೆ ಉಚಿತ ಆಂಬ್ಯುಲೆನ್ಸ್ ಸೇವೆ. ಕೊರೋನಾ ಸಂದರ್ಭದಲ್ಲಿ ಸ್ಯಾನಿಟೈಸರ್ ಸಿಂಪಡಣೆ ಮತ್ತು ವೆಂಟಿಲೇಟರ್ ವ್ಯವಸ್ಥೆ. ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಸ್ಥಾವರ ನಿರ್ಮಾಣ. ದಾನಿಗಳ ಸಹಕಾರದಿಂದ ಆಕ್ಸಿಜನ್ ಸಿಲಿಂಡರ್ ವ್ಯವಸ್ಥೆ. ತಾಲೂಕಿನಲ್ಲಿ ಜಲ ಮರು ಪೂರಣ ವ್ಯವಸ್ಥೆಗೆ ಸಹಕಾರ. ಕಿಂಡಿ ಅಣೆಕಟ್ಟು ನಿರ್ಮಾಣ. ರಸ್ತೆ ಹಾಗೂ ಸೇತುವೆಗಳ ನಿರ್ಮಾಣ. ಶಾಲೆ ಹಾಗೂ ಅಂಗನವಾಡಿಗಳ ಅಭಿವೃದ್ಧಿ. ದೇವಸ್ಥಾನಗಳ ಸಮಗ್ರ ಅಭಿವೃದ್ಧಿ ಸೇರಿದಂತೆ ಸಾಕಷ್ಟು ಕೆಲಸಗಳನ್ನ ತಾಲೂಕಿನಲ್ಲಿ ಬೆಳ್ತಂಗಡಿ ಕ್ಷೇತ್ರದಲ್ಲಿ ಹರೀಶ್ ಪೂಂಜಾ ಅವರು ಮಾಡಿಕೊಂಡು ಬಂದಿದ್ದಾರೆ. ಇಷ್ಟಾದರೂ ಕೂಡ ಅವರ ಮೇಲೆ ಆರೋಪಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡುತ್ತಲಿದೆ.